ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 45. ಕಂಪನಿಗೆ ಸೇರಿದ ಒಂದು ವಾರದೊಳಗೆ ಕ್ಷಮಾ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು. ಅವಿನಾಶ್ ಅಮೃತಾಳನ್ನು ತವರಿಗೆ ಬಿಟ್ಟು ಹೋದಾಗಿನಿಂದ ಇಷ್ಟರವರೆಗೂ ಒಂದೇ ಒಂದು ಬಾರಿ ಮಾತ್ರ ಅತ್ತೆಯ ಮನೆಗೆ ಬಂದು ಹೆಂಡತಿಯ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗಿದ್ದನು. ಅವನು ಕೂಡ ಶಾಲೆ ತ್ಯಜಿಸಿ ಬೇರೊಂದು ಕೆಲಸದಲ್ಲಿ ನಿರತನಾಗಿಹನೆಂದು ಕ್ಷಮಾಳಾಗಲಿ ಶ್ಯಾಮಲಾರಾಗಲಿ ಅವನಿಗೆ ಮನೆಗೆ ಬರುವಂತೆ ಒತ್ತಾಯ ಮಾಡಿರಲಿಲ್ಲ. ಗಂಡನನ್ನು ಕ್ಷಣವೂ ಬಿಟ್ಟಿರಲಾಗದ ಅಮೃತ ಮಾತ್ರ ದಿನವೆಲ್ಲ ಅವನಿಗೆ ಕರೆ ಮಾಡಿ ಪ್ರಯಾಸ ಪಡುತ್ತಿದ್ದಳು. ಡಾಕ್ಟರ್ ಇನ್ನೊಂದು ವಾರಗಳೊಳಗಾಗಿ ಡೆಲಿವರಿ ಆಗಬಹುದೆಂದು ಹೇಳಿದ ವಿಷಯವನ್ನು ಸಂದೇಶದ ಮೂಲಕ ತಲುಪಿಸಿದಾಗಲೂ ಓಕೆ ಎಂದಷ್ಟೇ ಪ್ರತಿಕ್ರಿಯಿಸಿದ್ದನು. ಮಗಳೇ ಕ್ಷಮಾ, ಯಾರು ನಿನ್ನನ್ನು ಹುಡುಕಿಕೊಂಡು ಬಂದಿದ್ರು, ಯಾರು ಅಂತ ಕೇಳಿದ್ಕೆ ಅದೇನೋ ಹೆಸರು ಹೇಳಿದ್ರಲ್ಲ ಎಂದು ಶ್ಯಾಮಲ ತಲೆ ಕೆರೆದುಕೊಳ್ಳುತ್ತಾ ಯೋಚಿಸುತ್ತಿರುವಾಗಲೇ ತುಂಬು ಗರ್ಭ ಹಿಡಿದು ಮನೆಯ ಒಳಗೆ ಅತ್ತಿಂದಿತ್ತ ಓಡಾಡುತ್ತಿದ್ದ ಅಮೃತ, ಅದೇ ಅಮ್ಮ ಕೃಷ್ಣ ಎಂದು ಅಮ್ಮನಿಗೆ ನೆನಪು ಮಾಡಿದಳು. ಕೃಷ್ಣ? ಅಂತಹ ಹೆಸರಿನವರು ಯಾರು ನನಗೆ ಗೊತ್ತಿಲ್ಲವಲ್ಲ. ನಾನು ಈ ಹಿಂದೆ ಕೆಲಸ ಮಾಡಿದ ಶಾಲೆಯಲ್ಲೂ ಅಂತಹ ಹೆಸರಿನವರು ಯಾರೂ ಇರಲಿಲ್ಲ. ಈಗ ಕೆಲಸ ಮಾಡುತ್ತಿರುವ ಕಂಪನಿಯಲ್ಲಿಯೂ ಯಾರೂ ಇಲ್ವಲ್ಲ. ಕ್ಷಮಾ ಯೋಚಿಸುತ್ತಲೇ ಬಚ್ಚಲಿಗೆ ತೆರಳಿ ಕೈಕಾಲು ತೊಳೆದು ಬಂದಳು. ಶ್ಯಾಮಲ ಚಹಾ ತಯಾರಿಸಿ ಮಗಳಿಗೆ ಚಹಾ ನೀಡಿದರು. ಮಂಚದ ಮೇಲೆ ಕುಳಿತು ಚಹಾ ಕುಡಿಯುತ್ತಿದ್ದ ಕ್ಷಮಾಳ ಬಳಿ ಬಂದ ಅಮೃತ, ಅಕ್ಕ ನನಗೆ ತುಂಬ ಹೆದರಿಕೆ ಆಗ್ತಾ ಉಂಟು ಎಂದು ಬೆದರಿದ ಗುಬ್ಬಚ್ಚಿಯಂತೆ ಕ್ಷಮಾಳ ಮಡಿಲಿನಲ್ಲಿ ಮಲಗಿದಳು. ಹೆದರಿಕೆ ಎಂತಕ್ಕೆ ಪುಟ್ಟಿ, ಡೆಲಿವರಿಗೆ ಇನ್ನು ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಉಂಟು ಅಂತಾನ, ಹೆದರಿಕೊಳ್ಬೇಡ, ನಾನು ಸದಾ ನಿನ್ನ ಜೊತೆಗೆ ಇರ್ತೇನೆ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಅಮ್ಮ ಇದ್ದಾರಲ್ಲ, ಏನೂ ಆಗುವುದಿಲ್ಲ ಎಂದು ಸಮಾಧಾನದ ಮಾತುಗಳನ್ನಾಡುತ್ತಾ ಅವಳ ತಲೆ ನೇವರಿಸಿದಳು. ನೀನು ಅಮ್ಮ ಯಾವಾಗಲೂ ನನ್ನ ಜೊತೆಯಲ್ಲೇ ಇರ್ತೀರ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಅವಿ ಯಾವಾಗಲೋ ಒಮ್ಮೆ ಬಂದು ನೋಡಿಕೊಂಡು ಹೋದವರು, ಇದುವರೆಗೂ ಇತ್ತ ತಲೆಯನ್ನೇ ಹಾಕಿಲ್ಲ. ಫೋನ್ ಮಾಡಿದರೂ ರಿಸೀವ್ ಮಾಡುವುದಿಲ್ಲ, ಮೆಸೇಜ್ಗೆ ಸರಿಯಾಗಿ ರಿಪ್ಲೈ ಕೊಡುವುದಿಲ್ಲ. ನನ್ನ ಡೆಲಿವರಿ ಸಮಯದಲ್ಲಿ ಅವರು ನನ್ನ ಜೊತೆಯೇ ಇರಬೇಕು ಅಂತ ಬಹಳ ಆಸೆ ಪಟ್ಟಿದ್ದೆ, ಆದರೆ ನನ್ನ ಆಸೆ ಎಲ್ಲವೂ ನಿರಾಸೆ ಆಯಿತು. ಅಮೃತ ಬಾರದ ಗಂಡನನ್ನು ನೆನೆದು ಕಣ್ತುಂಬಿಕೊಂಡಳು.
ಅಮೃತ, ನೀನು ಈ ಸಮಯದಲ್ಲಿ ಹೀಗೆಲ್ಲ ದುಃಖ ಪಡಬಾರ್ದು. ನೀನು ಯೋಚನೆ ಮಾಡಬೇಡ. ಅವಿನಾಶ್ ಅವರ ಕೆಲಸದಲ್ಲಿ ಬ್ಯುಸಿ ಇರಬಹುದು, ಅದಕ್ಕಾಗಿಯೇ ಇತ್ತ ಕಡೆ ಬಂದಿಲ್ಲ. ನೋಡ್ತಾ ಇರು, ಡೆಲಿವರಿ ಸಮಯಕ್ಕೆ ಸರಿಯಾಗಿ ಬಂದು ನಿನಗೆ ಸರ್ಪ್ರೈಸ್ ಕೊಡ್ತಾರೆ ಎಂದು ಕ್ಷಮಾ ಸಮಾಧಾನದ ಮಾತುಗಳನ್ನಾಡಿದಳು. ಅಕ್ಕನ ಮಾತುಗಳಿಂದ ಮನಸ್ಸಿಗೆ ಸಮಾಧಾನವಾದರೂ ಗಂಡನನ್ನು ಕಾಣುವ ಬಯಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇತ್ತು. ಮದುವೆಗೆ ಮುಂಚೆ ಇಲ್ಲ ಸಲ್ಲದ ನೆಪ ಹೇಳಿಕೊಂಡು ಬರುತ್ತಿದ್ದ ಅವಿನಾಶ್ ಯಾಕೆ ಇಷ್ಟು ದಿನವಾದರೂ ಹೆಂಡತಿಯನ್ನು ಕಾಣಲು ಬರಲಿಲ್ಲವಲ್ಲ? ನಾನಾಗಿಯೇ ಎಷ್ಟೋ ಬಾರಿ ಅವರಿದ್ದ ಬಾಡಿಗೆ ಮನೆಯವರೆಗೂ ಹೋಗಿ ನೋಡಿ ಬಂದಿದ್ದೇನೆ. ನಾನು ಹೋದ ಅಷ್ಟು ದಿನಗಳು ಕೂಡ ಬೀಗ ಹಾಕಿದ ಬಾಗಿಲನ್ನೇ ನೋಡಿಕೊಂಡೇ ಹಿಂದಿರುಗಿದ್ದೇನೆ. ಅವರು ನಿಜವಾಗಿಯೂ ಕೆಲಸದಲ್ಲಿ ಇರಬಹುದೇ ಅಥವಾ? ಸಣ್ಣ ಅನುಮಾನವೊಂದು ಕ್ಷಮಾಳ ಮನಸ್ಸಿನಲ್ಲಿ ಸುಳಿದಾಡತೊಡಗಿತ್ತು. ತಕ್ಷಣ ಅವಳ ಗಮನ ಮಂಚದ ಮೂಲೆಯಲ್ಲಿ ಸುರುಳಿ ಸುತ್ತಿಟ್ಟಿದ್ದ ಮೊಣಕೈಯಷ್ಟು ಉದ್ದದ ಬಿಳಿಯ ಬಣ್ಣದ ಡ್ರಾಯಿಂಗ್ ಚಾರ್ಟ್ನ ಕಡೆಗೆ ಹರಿಯಿತು. ಅರೆ, ಇದ್ಯಾವುದು ಡ್ರಾಯಿಂಗ್ ಚಾರ್ಟ್? ನಮ್ಮ ಮನೆಯಲ್ಲಿ ಶಾಲೆಗೆ ಹೋಗುವ ಮಕ್ಕಳು ಯಾರೂ ಇಲ್ಲವಲ್ಲ, ದೀಪು ಏನಾದರೂ ತಂದಿಟ್ಟಿರಬಹುದಾ ಎಂದು ಅದನ್ನು ಕೈಗೆತ್ತಿಕೊಂಡಳು. ಅಕ್ಕ, ನನಗೆ ಮರೆತೇ ಹೋಗಿತ್ತು, ಅದು ದೀಪು ತಂದಿಟ್ಟಿದ್ದಲ್ಲ. ದಿನದ 24 ಗಂಟೆ ಸ್ನೇಹಿತರೊಟ್ಟಿಗೆ ಹೊರಗೆ ಸುತ್ತಾಡುವವನಿಗೆ ಅದು ಎಂತಕ್ಕೆ ಹೇಳು? ಇದನ್ನು ತಂದದ್ದು ಅದೇ ಅಮ್ಮ ಆಗಲೇ ಹೇಳಿದ್ರಲ್ಲ, ಯಾರೋ ನಿನ್ನನ್ನು ಹುಡುಕಿಕೊಂಡು ಬಂದಿದ್ರು ಅಂತ, ಅವರೇ ಇದನ್ನು ಕ್ಷಮಾರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ರು ಎಂದು ನೆನಪಿಸಿಕೊಂಡು ಹೇಳಿದಳು. ಹೌದಾ, ಇದರಲ್ಲಿ ಏನುಂಟು? ಯಾರವರು? ಇದನ್ಯಾಕೆ ನನಗೆ ತಂದುಕೊಟ್ರು? ಅನುಮಾನದಿಂದಲೇ ಅದನ್ನು ಬಿಡಿಸಿ ನೋಡಿದಳು. ಅದರೊಳಗಿದ್ದ ಭಾವಚಿತ್ರವನ್ನು ದಿಟ್ಟಿಸುತ್ತಲೇ ಅವಳಿಗೆ ಆಶ್ಚರ್ಯದೊಂದಿಗೆ ಸಂತೋಷವೂ ಆಯಿತು. ಅಮ್ಮ, ನಾನು ನಿಮಗೆ ಅವತ್ತೇ ಹೇಳಿದ್ದೆನಲ್ವಾ, ಅದೇ ನನಗೆ ಕೆಲಸ ಸಿಕ್ಕ ದಿನ ಬೆಳಗ್ಗೆ ಕಡಲ ತೀರದ ಬಳಿ ಒಬ್ಬರ ಪರಿಚಯವಾಯಿತು. ನನ್ನ ಪಾಡಿಗೆ ನಾನು ಹಾಡು ಗುನುಗ್ತಾ ಇರೋದನ್ನು ಕಂಡು ತದ್ರೂಪು ನನ್ನ ಚಿತ್ರವನ್ನೇ ಬಿಡಿಸಿದ್ರು ಅಂತ. ಇದು ಅದೇ ಚಿತ್ರ. ಅಂದರೆ ಅವರೇ ಮನೆಗೆ ಬಂದಿದ್ರಾ? ಅಮ್ಮ ಹಾಗೂ ಅಮೃತಾಳಿಗೆ ಚಿತ್ರವನ್ನು ತೋರಿಸುತ್ತಾ ಸಂಭ್ರಮಪಟ್ಟಳು. ಅದೇಕೋ ಅವಳಿಗೆ ತಿಳಿಯದೆ ಅವಳ ಮನ ಗೂಡು ತೊರೆದ ಬಾನಾಡಿಯಂತೆ ಆಗಸದೆತ್ತರಕ್ಕೆ ಹಾರಾಡತೊಡಗಿತ್ತು. ಇದ್ದಕ್ಕಿದ್ದಂತೆ ಮಗಳಲ್ಲಾಗುತ್ತಿದ್ದ ಪರಿವರ್ತನೆ ಶ್ಯಾಮಲಾರ ಗಮನಕ್ಕೂ ಬಾರದೇ ಇರಲಿಲ್ಲ. ಕ್ಷಮ ಸುಂದರವಾದ ಚಿತ್ರವನ್ನು ಕಣ್ತುಂಬಿಕೊಳ್ಳುತ್ತಿರುವಾಗಲೇ ಅದರ ಕೆಳಭಾಗದಲ್ಲಿ ಬರೆಯಲಾಗಿದ್ದ ಶ್ರೀಕೃಷ್ಣ ಎಂಬ ಹೆಸರು ಅವಳನ್ನು ಸ್ತಂಭೀಭೂತಳನ್ನಾಗಿಸಿತ್ತು. ಅಲ್ಲ, ಅವರು ನನ್ನ ಬಳಿ ಯಾಕೆ ತಮ್ಮ ಹೆಸರನ್ನು ಮೃಣಾಲ್ ಎಂದರಲ್ಲ? ಗಾಢವಾದ ಯೋಚನೆಯಲ್ಲಿ ಮುಳುಗಿ ಎಷ್ಟೇ ಯೋಚಿಸಿದರೂ ಅವಳಿಗೆ ಉತ್ತರ ಮಾತ್ರ ಹೊಳೆಯದಾಯಿತು. ಚಿತ್ರಪಟವನ್ನು ಹಿಂದೆ ಮುಂದೆ ತಿರುಗಿಸಿ ನೋಡುತ್ತಿದ್ದವಳಿಗೆ ಸಮುದ್ರದ ಅಲೆಗಳ ಚಿತ್ರದ ಮೇಲೆ ಸಣ್ಣ ಅಕ್ಷರಗಳಿಂದ ಬರೆಯಲ್ಪಟ್ಟಿದ್ದ ಸಾಲುಗಳು ಕಣ್ಣಿಗೆ ಬೀಳುತ್ತಲೇ ಅದನ್ನು ಮನಸ್ಸಿನಲ್ಲಿಯೇ ಓದಿಕೊಳ್ಳುತ್ತಾ ಹೋದಳು. ಕಂಠಶ್ರೀಯವರಿಗೆ ನಮಸ್ಕಾರಗಳು. ಈಗಾಗಲೇ ನನ್ನ ಹೆಸರಿನ ವಿಷಯವಾಗಿ ನಿಮಗೆ ಆಶ್ಚರ್ಯದೊಂದಿಗೆ ಸಣ್ಣ ಅನುಮಾನವೂ ಮೂಡಿರಬಹುದು. ಅದ್ಯಾಕೋ ಗೊತ್ತಿಲ್ಲ, ನನ್ನವರು ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದ ನನಗೆ ನಿಮ್ಮನ್ನು ಕಂಡ ಮೊದಲ ದಿನವೇ ನೀವು ನನಗೆ ತುಂಬ ಹತ್ತಿರದವರೇನೋ ಅನ್ನಿಸ್ತು. ಹಾಗಾಗಿ ನಿಮ್ಮ ಪರಿಚಯ ಮಾಡಿಕೊಂಡು ಸ್ನೇಹವನ್ನು ಬೆಳೆಸೋದಕ್ಕೆ ಪ್ರಯತ್ನಿಸಿದೆ. ಅದು ಎಷ್ಟರ ಮಟ್ಟಿಗೆ ಫಲ ಕೊಡ್ತೋ ಇಲ್ವೋ ಗೊತ್ತಿಲ್ಲ. ನನ್ನ ಹೆಸರಿನ ವಿಷಯದಲ್ಲಿ ಸುಳ್ಳು ಹೇಳಿರೋ ನಾನು ನನ್ನ ಬಗ್ಗೆಯೂ ಕೂಡ ನಿಮ್ಮಲ್ಲಿ ಹೇಳಿರೋದು ಬರೀ ಸುಳ್ಳುಗಳೇ. ನಿಮ್ಮ ಬಳಿ ಸುಳ್ಳುಗಳನ್ನು ಸೃಷ್ಟಿಸುತ್ತಾ ಸ್ನೇಹ ಬೆಳೆಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಅದು ನನ್ನ ಆತ್ಮವಿಶ್ವಾಸಕ್ಕೆ ನಾನೇ ಮಾಡಿಕೊಂಡ ದ್ರೋಹ ಅನ್ನಿಸೋಕೆ ಶುರುವಾಗಿದೆ. ಅದಕ್ಕೆ ಇವತ್ತು ಎಲ್ಲ ವಿಷಯವನ್ನು ನಿಮ್ಮ ಬಳಿ ಹೇಳಿಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಯಾರೋ ಅಪರಿಚಿತನಿಗೆ ನನ್ನ ಬಳಿ ಹೇಳಿಕೊಳ್ಳುವಂಥದ್ದು ಏನಿದೆ ಅಂತ ತಪ್ಪು ಭಾವಿಸಬೇಡಿ. ಮುರುಟಿ ಹೋಗುತ್ತಿದ್ದ ಜೀವನಕ್ಕೆ ಹೊಸ ಚೈತನ್ಯವನ್ನು ತುಂಬಿದವರು ನೀವು. ನನ್ನ ಮನಸ್ಸಿನ ವೇದನೆಯನ್ನು ಯಾರ ಬಳಿಯಲ್ಲಾದರೂ ಹೇಳಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಬೇಕು ಅಂತ ಬಯಸ್ತಾ ಇದ್ದೀನಿ. ನೀವು ಬಂದೇ ಬರ್ತೀರಾ ಅನ್ನೋ ಆತ್ಮವಿಶ್ವಾಸದಿಂದ ಕಾಯ್ತಾ ಇರ್ತೀನಿ. ಇತಿ ನಿಮ್ಮ ವಿಶ್ವಾಸಿ ಶ್ರೀಕೃಷ್ಣ. ಇಷ್ಟು ಓದುವುದರೊಳಗಾಗಿ ಅವಳ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಮೂಡಿ ಮರೆಯಾದವು. ಈತ ಯಾರು? ನನ್ನನ್ಯಾಕೆ ಇಷ್ಟೊಂದು ಹಚ್ಚಿಕೊಳ್ತಾ ಇದ್ದಾರೆ? ಮೈತ್ರಿ ಮದುವೆಯಾಗಿ ಹೋದ ನಂತರ ಅವಿನಾಶನ ಪರಿಚಯವಾಯಿತು. ನಂತರ ನಡೆದದ್ದೆಲ್ಲವೂ ಘೋರ. ಆ ಘಟನೆಯ ನಂತರ ಯಾವೊಬ್ಬ ಗಂಡಿಗೂ ಕೂಡ ನನ್ನ ಬಾಳಿನಲ್ಲಿ ಜಾಗ ನೀಡಬಾರ್ದು ಅಂತ ದೃಢ ನಿಷ್ಕರ್ಷೆ ಮಾಡಿಕೊಂಡಿದ್ದವಳು ಹೀಗೇಕೆ ಪದೇ ಪದೇ ಅಪರಿಚಿತನೊಬ್ಬನ ಮುಗ್ಧತೆಗೆ ಸೋಲ್ತಾ ಇದ್ದೇನೆ? ನಾನು ಈತನ ವಿಷಯದಲ್ಲಿ ಇನ್ನೂ ಮುಂದುವರಿಬೇಕೆ? ಅವಿನಾಶನಂತೆ ಈತನೂ ಕೂಡ ನನಗೆ ಮೋಸ ಮಾಡಿದರೆ? ಈಗಾಗಲೇ ಒಂದು ಆಘಾತದಿಂದ ಹೊರಬರಲಾರದೆ ಒದ್ದಾಡುತ್ತಿರೋ ನಾನು ಮತ್ತೊಂದು ಸಮಸ್ಯೆಯನ್ನೇಕೆ ಮೈಮೇಲೆ ಹಾಕಿಕೊಳ್ಬೇಕು? ಒಂದು ಕ್ಷಣ ಅವಳ ಮನಸ್ಸು ಈ ರೀತಿ ಯೋಚಿಸುತ್ತಿದ್ದರೆ ಮತ್ತೊಂದು ಗಳಿಗೆ ನಾನೇಕೆ ಹೀಗೆ ಮೋಸ ಅಂತೆಲ್ಲ ಯೋಚಿಸ್ತಾ ಇದ್ದೇನೆ? ಮೋಸ ಮಾಡೋದಕ್ಕೆ ಅವರ ಹಾಗೂ ನನ್ನ ನಡುವೆ ಸ್ನೇಹವನ್ನು ಬಿಟ್ಟು ಬೇರೇನೂ ಇಲ್ಲವಲ್ಲ. ಸ್ನೇಹ, ಹೌದು, ನನ್ನ ಹಾಗೂ ಅವರ ನಡುವೆ ಇರೋದು ಪವಿತ್ರವಾದ ಸ್ನೇಹ ಮಾತ್ರ. ನಮ್ಮ ಸ್ನೇಹಕ್ಕೆ ಯಾವತ್ತೂ ನಂಬಿಕೆ ದ್ರೋಹ ಆಗೋದಿಲ್ಲ ಅಂತ ನನ್ನ ಮನಸ್ಸು ಬಲವಾಗಿ ನಂಬಿದೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಸಂತೋಷಪಟ್ಟಳು. ತಕ್ಷಣ ಅವನ ಮುಖ ಕಣ್ಣೆದುರಿಗೆ ಬಂದಂತಾಗಿ ಅವಳ ಮನ ಉಲ್ಲಸಿತಗೊಂಡಿತು. ಮಗಳೇ, ಅಷ್ಟೊತ್ತಿಂದ ಅದೇ ಚಿತ್ರವನ್ನು ನೋಡಿಕೊಂಡು ಏನು ಯೋಚನೆ ಮಾಡ್ತಾ ಇದೀಯಾ?
ಅಮ್ಮನ ಮಾತಿಗೆ ತಕ್ಷಣ ಎಚ್ಚೆತ್ತವಳು ಕೈಗಡಿಯಾರ ನೋಡಿಕೊಂಡಳು. ಸಮಯ ಅದಾಗಲೇ 6 ಗಂಟೆ ತೋರಿಸುತ್ತಿತ್ತು. ಮೃಣಾಲ್ ನನ್ನ ಬಳಿ ಏನೋ ಮಾತನಾಡಬೇಕು ಅಂದಿದ್ರು, ನನಗಾಗಿ ಕಾಯ್ತಾ ಇರ್ಬೋದು ಮನದಲ್ಲಿಯೇ ಅಂದುಕೊಂಡವಳು, ಅಮ್ಮ, ನಾನು ಒಂದು ಅರ್ಧ ಗಂಟೆಯಲ್ಲಿ ಬಂದು ಬಿಡ್ತೇನೆ, ರಾತ್ರಿ ಅಡುಗೆಗೆ ನಾನೇ ಬಂದು ತಯಾರು ಮಾಡ್ತೇನೆ ಎನ್ನುತ್ತಾ ಮುಂಬಾಗಿಲಿಗೆ ಬಂದು ಇನ್ನೇನು ಚಪ್ಪಲಿ ಧರಿಸಬೇಕು ಎನ್ನುವಷ್ಟರಲ್ಲಿ, ಅಮ್ಮ ಹೊಟ್ಟೆ ನೋವು ಎಂದು ಅಮೃತ ಹೊಟ್ಟೆ ಹಿಡಿದುಕೊಂಡು ಚೀರುತ್ತಾ ಕೆಳಗೆ ಕುಸಿದಳು. ಅವಳ ಒದ್ದಾಟವನ್ನು ನೋಡಲಾಗದೆ ಒಳ ಓಡಿ ಬಂದ ಕ್ಷಮ, ಏನಾಯ್ತಮ್ಮ ಎಂದು ಅವಳ ತುಂಬು ಗರ್ಭವನ್ನು ನಯವಾಗಿ ಸವರುತ್ತಾ ಆತಂಕ ವ್ಯಕ್ತಪಡಿಸಿದಳು. ಗೊತ್ತಿಲ್ಲ ಅಕ್ಕ, ಅಮೃತ ಪ್ರಯಾಸದಿಂದ ನುಡಿದಳು. ಕ್ಷಮ ಆತಂಕದಿಂದ ಅಮ್ಮನ ಮುಖ ನೋಡಿದಳು. ಗಾಬರಿ ಪಡೋ ವಿಷಯ ಏನೂ ಇಲ್ಲ ಮಗಳೇ, ದಿನ ಹತ್ತಿರ ಬಂತಲ್ಲ, ಅದಕ್ಕೆ ಹೀಗೆ ಪದೇ ಪದೇ ನೋವು ಕಾಣಿಸಿಕೊಳ್ತಾ ಇದೆ ಅನಿಸುತ್ತೆ. ಸ್ವಲ್ಪ ಜೀರಿಗೆ ಕಷಾಯ ಮಾಡಿಕೊಡ್ತೀನಿ, ಕುಡಿದ್ರೆ ಕಡಿಮೆ ಆಗುತ್ತೇನೋ ನೋಡೋಣ ಎಂದು ಅಡುಗೆ ಕೋಣೆ ಹೊಕ್ಕರು. ಅಮೃತ, ಅಮ್ಮ ಕೊಡೋ ಕಷಾಯ ಕುಡಿ, ನಂತರ ಆಸ್ಪತ್ರೆಗೆ ಹೋಗಿ ಬರೋಣ. ಕ್ಷಮ ವ್ಯಾಕುಲತೆಯಿಂದ ತಂಗಿಯ ಕೊಳವಾಗಿದ್ದ ಕಣ್ಣುಗಳನ್ನೇ ದಿಟ್ಟಿಸಿದಳು. ಅಷ್ಟರಲ್ಲಿ ಶ್ಯಾಮಲ ಜೀರಿಗೆ ಕಷಾಯ ತಯಾರಿಸಿ ತಂದು ಮಗಳಿಗೆ ಕುಡಿಸಿದರು. 5 ನಿಮಿಷಗಳೊಳಗಾಗಿ ಮೊದಲಿನಂತೆ ಲವಲವಿಕೆಯಿಂದ ಮಾತನಾಡುತ್ತಿದ್ದ ಅಮೃತ, ಅಕ್ಕ, ನೀನು ತುಂಬ ಆಯಾಸದಿಂದ ಬಂದಿದ್ಯಾ, ನನಗೆ ಹೊಟ್ಟೆ ನೋವು ಕಡಿಮೆ ಆದಾಗಿದೆ ಎಂದು ಮಂಚಕ್ಕೆ ತಲೆ ಕೊಟ್ಟಳು. ಕ್ಷಮ ಎಷ್ಟೇ ಒತ್ತಾಯ ಪಡಿಸಿದರೂ ಅಮೃತ ಮಾತ್ರ ಆಸ್ಪತ್ರೆಗೆ ಹೊರಡಲು ಒಪ್ಪದಿದ್ದಾಗ, ಸರಿ ಹಾಗಾದರೆ ನಾಳೆ ಬೆಳಗ್ಗೆ ಹೋಗಿ ಬರೋಣ ಎಂದು ಅವಳ ತಲೆಯ ಬಳಿ ಬಂದು ಕುಳಿತು ಕಕ್ಕುಲತೆಯಿಂದ ಅವಳ ತಲೆ ನೇವರಿಸಿದಳು. ಈಗಲೂ ಕೂಡ ಅವಳ ಮನ ಅವಿನಾಶನ ಬಗ್ಗೆಯೇ ಯೋಚಿಸುತ್ತಿತ್ತು. ದೇವರೇ, ಅಮೃತಾಳ ಆಸೆಯಂತೆ ಅವಿನಾಶ್ ಆದಷ್ಟು ಬೇಗ ಬರುವಂತೆ ಮಾಡು ಎಂದು ಮನದಲ್ಲಿಯೇ ದೇವರನ್ನು ಸ್ಮರಿಸಿದಳು. ಈ ನಡುವೆ ಅಮೃತಾಳಿಗೆ ಪುನಃ ಹೊಟ್ಟೆ ನೋವು ಕಾಣಿಸಿಕೊಂಡರೆ ಎಂಬ ಭಯದಿಂದ ಮೃಣಾಲನ್ನು ಭೇಟಿ ಮಾಡುವ ಯೋಚನೆಯಿಂದ ವಿಮುಖಳಾದಳು. ರಾತ್ರಿ ಊಟ ಮಾಡಿ ಮಲಗಿದ ಅಮೃತಾಳಿಗೆ ಪುನಃ ಹೊಟ್ಟೆ ನೋವು ಕಾಣಿಸಿಕೊಳ್ಳಲಿಲ್ಲ. ಅಮೃತ ಇದ್ದ ಕೋಣೆಯಲ್ಲಿಯೇ ಚಾಪೆಯ ಮೇಲೆ ಉರುಳಿದ್ದ ಕ್ಷಮಾಳಿಗೇಕೋ ಎಷ್ಟು ಹೊತ್ತು ಕಳೆದರೂ ನಿದ್ರೆಯ ಸುಳಿವೇ ಬಾರಲಿಲ್ಲ. ಪಾಪ, ಆತ ಯಾರೋ ಏನೋ, ನನ್ನ ಬಳಿ ತಮ್ಮ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಬೇಕು ಅಂತ ಆಸೆಪಟ್ಟು ನನಗಾಗಿ ಅದು ಎಷ್ಟು ಹೊತ್ತು ಕಾದ್ರೋ ಏನೋ. ಅವರದ್ದೊಂದು ಫೋನ್ ನಂಬರ್ ತೆಗೆದುಕೊಂಡಿದ್ರೆ ವಿಷಯ ತಿಳಿಸಿ ಹಾಯಾಗಿ ನಿದ್ರಿಸಬಹುದಾಗಿತ್ತು. ಅವಿನಾಶನೆಂಬ ವಿಷದ ಮುಳ್ಳು ಅವಳ ಬಾಳಿನಿಂದ ದೂರವಾಗುತ್ತಲೇ ಮೃಣಾಲ್ ಎಂಬ ಅಮೃತ ಸಿಂಚನ ಅವಳಿಗೆ ತಿಳಿಯದೆ ಅವಳ ಮನಸ್ಸನ್ನು ಇಂಚಿಂಚಾಗಿ ಆವರಿಸಿಕೊಳ್ಳುತ್ತಿತ್ತು. ಆತ ನನಗಾಗಿ ನಿಜಕ್ಕೂ ಕಾದಿರ್ಬೋದಾ? ಅವನನ್ನು ನೆನೆಸಿಕೊಂಡೊಡನೆ ಅವಳ ಮನಸ್ಸೇಕೋ ತಳಮಳಗೊಂಡಿತು. ಅವನ ನೆನಪಿನಲ್ಲಿಯೇ ಸಮಯ ದೂಡುತ್ತಿದ್ದವಳಿಗೆ ನಿದ್ರೆ ಆವರಿಸಿದ್ದು ತಿಳಿಯಲಿಲ್ಲ.
ಅಮೃತಾಳ ಹೆರಿಗೆಗೂ ಮುನ್ನ ಅವಿನಾಶನ ಆಗಮನವಾಗುವುದೇ? ಕ್ಷಮಾಳ ಮನೆಯ ಪರಿಸ್ಥಿತಿ ಅರಿಯದ ಮೃಣಾಲ ಮನಸ್ಥಿತಿ ಹೇಗಿರಬಹುದು? ಅಷ್ಟಕ್ಕೂ ಆತ ಯಾರು? ಅವನ ಹಿನ್ನೆಲೆಯಾದರೂ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಕೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.